O Mallige ನಿನ್ನದೇ ಹಾಡಿದು, ಆ ಶಕುಂತಲೆ ನುಂಗಿದ ನೋವಿದು, ನನ್ನಲೀಗ ಲೋಪವೇನು, ನನ್ನದೀಗ ಪಾಪವೇನು. O Mallige ನಿನ್ನದೇ ಹಾಡಿದು, ಈ ಹಾಡನು ಕಲ್ಲೆದೆ ಕೇಳದು, ಯಾರ ಶಾಪರೂಪ ನಾನು, ಯಾವ ಪಾಪ ಜನ್ಮ ನಾನು. O Mallige ನಿನ್ನದೇ ಹಾಡಿದು. ಚಂದ್ರಬಿಂಬದಿ ಕಲೆ ಕಂಡರು ಎಲ್ಲ ಬಯಸೋರು ಆ ಚಂದ್ರನ, ಕಲೆ ಇಲ್ಲದ ಹೃದಯ ನೀಡಿದೆ, ಸಿಗಲೇ ಇಲ್ಲ ಪ್ರೇಮ ಸ್ಪಂದನ. ಹೂಗಳೇ ಬಲ್ಲಿರ ಬಂಧುವೇ ಕಂಡೆಯ, ನನ್ನಲೀಗ ಲೋಪವೇನು, ನನ್ನದೀಗ ದೋಷವೇನು. O Mallige ನಿನ್ನದೇ ಹಾಡಿದು, ಆ ಶಕುಂತಲೆ ನುಂಗಿದ ನೋವಿದು, ನನ್ನಲೀಗ ಲೋಪವೇನು, ನನ್ನದೀಗ ಪಾಪವೇನು. ಮುಗಿಲು ಅತ್ತರೆ ಯಾರು ಬಲ್ಲರು, ಮಳೆಯೋ ಅಳುವೋ ಅರಿವಾಗದೆ, ಒಳಗೆ ನೀರಲಿ ಅಳುವ ಮೀನಿನ ಕಣ್ಣೀರು ಯಾರಿಗೂ ಕಾಣದೆ, ಯಾರಿಗೆ ಹೇಳಲಿ ಯಾರನ್ನು ಕೇಳಲಿ, ಕೋಪ ತೋರು ಲೋಪವೇನು, ದೂರ ಮಾಡೋ ದೋಷವೇನು. O Mallige ನಿನ್ನದೇ ಹಾಡಿದು, ಆ ಶಕುಂತಲೆ ನುಂಗಿದ ನೋವಿದು, ನನ್ನಲೀಗ ಲೋಪವೇನು, ನನ್ನದೀಗ ಪಾಪವೇನು. O Mallige ನಿನ್ನದೇ ಹಾಡಿದು, ಈ ಹಾಡನು ಕಲ್ಲೆದೆ ಕೇಳದು, ಯಾರ ಶಾಪರೂಪ ನಾನು, ಯಾವ ಪಾಪ ಜನ್ಮ ನಾನು.